ಪ್ರಿಯ ವೀಕ್ಷಕರೇ, ನಮಸ್ಕಾರ. TV1 Kannada ವಾಹಿನಿಗೆ ಸ್ವಾಗತ. ನಾನು ವಸಂತ್ ಕುಮಾರ್. ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಪ್ರಕರಣಕ್ಕೆ ಟ್ವಿಸ್ಟ್, ರಾತ್ರೋರಾತ್ರಿ ದಾಖಲಿಸಿದ ಪೋಕ್ಸೋ ಕೇಸ್. ನಿನ್ನೆ ಬೆಳಗಾವಿಯಲ್ಲಿ ಇನ್ಸಿಡೆಂಟ್ ನಡೆದಿತ್ತು. KSRTC ಬಸ್ನಲ್ಲಿ ಕಂಡಕ್ಟರ್ ಒಬ್ಬರು ಟಿಕೆಟ್ ತಗೊಳ್ಳಿ ಅಂತ ಕೇಳಿದ್ದಕ್ಕೆ ಉತ್ತರ ಮರಾಠಿಯಲ್ಲಿ ಬರುತ್ತೆ. ಮರಾಠಿ ಮಾತಾಡಪ್ಪ ಕಂಡಕ್ಟರ್, ನೀನು ಮರಾಠಿ ಕಲಿಬೇಕಪ್ಪ. ಆವಾಗ ಕಂಡಕ್ಟರ್ ಹೇಳ್ತಾನೆ, ಇಲ್ಲ, ಇದು ಕರ್ನಾಟಕ, ಕರ್ನಾಟಕದ ಬಸ್ಸು, ಇದು ಕನ್ನಡದಲ್ಲೇ ಮಾತನಾಡಿ, ನನಗೆ ಮರಾಠಿ ಅರ್ಥ ಆಗಲ್ಲ ಅಂತ ಹೇಳಿದ್ದಕ್ಕೆ ಆ ಹುಡುಗ ಹುಡುಗಿ ನಾಲ್ಕೈದು ಜನ ಸೇರಿಕೊಂಡು ಬಾಳೆಕುಂದ್ರಿ ಬಂದ ತಕ್ಷಣ ಜನರನ್ನು ಇಳಿಸಿಬಿಟ್ಟು ಮನಸ್ಸೋ ಇಚ್ಚಿ ಹೊಡೆದು ಬಿಟ್ಟಿದ್ದಾರೆ. ಯಾರಿಗೆ? ಕಂಡಕ್ಟರ್ಗೆ. ಪಾಪ ನಿನ್ನೆ ಆಸ್ಪತ್ರೆ ಬೆಡ್ ಮೇಲೆ ಮಲ್ಕೊಂಡ ಆ ಕಂಡಕ್ಟರ್ ಅಯ್ಯಪ್ಪ ಕಣ್ಣೀರಿಡ್ತಾ ಇದ್ದಾರೆ. ಸುಮಾರು 50-55 ವರ್ಷ, ರಿಟೈರ್ಮೆಂಟ್ ಹತ್ರ ಬರ್ತಾ ಇದೆ. ಈ ವಿಚಾರ ಇಷ್ಟೆಲ್ಲ ಆಯ್ತಲ್ಲ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. ಆದರೆ ಯಾರೂ ರಾಜಕಾರಣದಲ್ಲಿ ಬಾಯೇ ಬಿಡ್ತಿರ್ಲಿಲ್ಲ, ಮಾತೇ ಆಡ್ತಿರ್ಲಿಲ್ಲ. ಎಲ್ಲ ವೋಟ್ ಬ್ಯಾಂಕ್ ರಾಜಕಾರಣ ಕಣ್ರಿ. ತಮಾಷೆ ನೋಡಿ, ಆ ಹುಡುಗಿ ಕಿರಿಕ್ ಮಾಡಿದ್ದಾಳಲ್ಲ, ಆ ಹುಡುಗಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಕಂಪ್ಲೇಂಟ್ ಕೊಟ್ಟಿರೋದೇನು? POCSO case. ನನ್ನ ಮೈ ಮುಟ್ಟಿದ್ದಾನೆ, ನನ್ನ ಕೈ ಹಿಡಿದು ಎಳೆದಾಡಿದ್ದಾರೆ ಅಂತ ಪೋಕ್ಸೋ ಕೇಸ್. ಆಗಿದ್ದ ಗಲಾಟೆ ಭಾಷಾ ವಿವಾದ. ಕನ್ನಡದಲ್ಲಿ ಮಾತಾಡು ಅಂತ ಇವರು, ಮರಾಠಿಯಲ್ಲಿ ಮಾತಾಡಿ ಅಂತ ಅವರು ಗಲಾಟೆ ಮಾಡಿಕೊಂಡಿದ್ದಾರೆ. ಆದರೆ ಅದಾದ ನಂತರ ಏಟು ತಿಂದಿದ್ದಲ್ಲದೆ ಈಗ ಪೋಕ್ಸೋ ಕೇಸ್ನ ಅನುಭವಿಸಬೇಕಾಗಿದೆ ಈ ಕಂಡಕ್ಟರ್. ಈಗ ಕನ್ನಡ ಪರ ಸಂಘಟನೆಯವರೆಲ್ಲ ರೊಚ್ಚಿಗೆದ್ದಿದ್ದಾರೆ, ಕಂಪ್ಲೇಂಟು ಕೊಟ್ಟಿದ್ದಾರೆ. ಬೆಳಗಾವಿ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಪ್ರಕರಣಕ್ಕೆ ಆಘಾತಕಾರಿ ಟ್ವಿಸ್ಟ್. ಏನಿದು ಆಘಾತಕಾರಿ ಟ್ವಿಸ್ಟ್ ಅಂತ ಹೇಳ್ತೀನಿ ಕೇಳಿ. ಈಗ ಹೇಳಿದ್ನಲ್ಲ, ಆತ ಏಟು ತಿಂದ ಮೇಲೆ ಪೋಕ್ಸೋ ಕೇಸ್ ಅನುಭವಿಸಬೇಕಲ್ಲ, ಅದು ಸುಳ್ಳು ಪೋಕ್ಸೋ ಕೇಸ್. ಒದೆ ತಿಂದ ನಿರ್ವಾಹಕನ ಮೇಲೆ ಪೋಕ್ಸೋ ಕೇಸನ್ನು ಹಾಕಿದ್ದಾರೆ. ಆ ಹುಡುಗಿ ಹೇಗಿರಬೇಕು ನೋಡಿ. ಶುರುವಾಗಿದ್ದು ಭಾಷಾ ಲೆಕ್ಕಾಚಾರ, ಕೊನೆಗೆ ತುಂಬ ಜನ ಈ ಥರ ಮಾಡ್ತಾರೆ. ಕೈಯಲ್ಲಿ ಏನೂ ಆಗದೆ ಇದ್ದಾಗ ಮೈ ಮುಟ್ಟದ, ಕೈ ಹಿಡಿದು ಎಳೆದ, ಹಾಗೆ ಮಾಡ್ದ, ಹೀಗೆ ಮಾಡ್ದ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಇಲ್ಲೂ ಕೂಡ ಪೋಕ್ಸೋ ಕೇಸ್ ಹಾಕಿದ್ದಾರೆ. ಏನಾಗಬೇಕು ಆ ನಿರ್ವಾಹಕನ ಪರಿಸ್ಥಿತಿ? ಒಂದ್ಸಾರಿ ನೀವೇ ಯೋಚನೆ ಮಾಡಿಬಿಡಿ. ನಮ್ಮ ರಾಜಕಾರಣಿಗಳು ಸರಿಯಿಲ್ಲ, ಆ ಭಾಗದಲ್ಲಿ ಒಬ್ಬರೂ ಮಾತಾಡಿಲ್ಲ.
ದುರುದ್ದೇಶಪೂರ್ವಕವಾಗಿ ದಾಖಲಾಯ್ತಾ ಕೇಸ್ ಆದರೆ ಅಂದರೆ ಹೌದು, ದುರುದ್ದೇಶಪೂರ್ವಕವಾಗಿ ದಾಖಲಾಗಿರುವುದು. ಮಿಸ್ಯೂಸ್ ಮಾಡ್ಕೋತಾರೆ ಕೆಲವರು, ಇರುವಂಥ ಕಾನೂನನ್ನು ಮಿಸ್ಯೂಸ್ ಮಾಡ್ಕೋತಾರೆ. ಇಲ್ಲೂ ಕೂಡ ದುರುದ್ದೇಶಪೂರ್ವಕವಾಗಿ ಪೋಕ್ಸೋ ಕೇಸ್ ದಾಖಲಾಗಿದೆ. ಅಲ್ಲಿಗೆ ಬಂದಿದೆ ಈ ಪ್ರಕರಣ. ಅದಾದ ಮೇಲೆ ಏನಾಯಿತು? ಒಂದು ಕಡೆ ಮರಾಠಿ ಪುಂಡರ ಕಿರಿಕ್, ಕರವೇ ರೋಷಾವೇಶ. ಈ ಕರ್ನಾಟಕ ರಕ್ಷಣಾ ವೇದಿಕೆಯವರು ಇವತ್ತು ಪ್ರತಿಭಟನೆ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆದವರು ಕನ್ನಡಿಗರ ಮತ್ತು ಕನ್ನಡ ಭಾಷೆನ ಉಳಿಸಿ ಅನ್ನುವ ರೀತಿಯಲ್ಲಿ ಇವತ್ತು ಪ್ರತಿಭಟನೆ. ನಿನ್ನೆ ಗಲಾಟೆ ಆಗಿದೆ. ರಾಜಕಾರಣಿಗಳು ಯಾರು ತುಟಿ ಪಿಟಿಕ್ ಅಂದಿಲ್ಲ. ಕಂಡಕ್ಟರ್ ಮೇಲೆ ಹಲ್ಲೆ ಆಗಿದ್ದಕ್ಕೆ ಈಗ ಮೂವರನ್ನ ಬಂಧಿಸಲಾಗಿದೆ. ಕರ್ನಾಟಕ ಪೊಲೀಸರು ಅರೆಸ್ಟ್ ಮಾಡಿರುವುದು ಮೂರು ಪುಂಡರನ್ನ. ಒಂದು ಕಡೆ ದೂರು ಪ್ರತಿ ದೂರು ಎರಡೂ ಆಗಿದೆ. ದೂರು ಆಗಿದ್ದಕ್ಕೆ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಅಲ್ಲಿ ಪೋಕ್ಸೋ ಕೇಸ್. ಇಷ್ಟೆಲ್ಲ ಆಗಿ ಕನ್ನಡದ ವಿಚಾರಕ್ಕೆ ಬಂದರೆ ದೊಡ್ಡ ದೊಡ್ಡ ರಾಜಕಾರಣಿಗಳು, ಮಂತ್ರಿಗಳೆಲ್ಲ ಇದ್ದಾರೆ ಬೆಳಗಾವಿಯಲ್ಲಿ. ಜಾರಕಿಹೊಳಿಯವರು ಇದ್ದಾರೆ, ಹೆಬ್ಬಾಳ್ಕರ್ ಇದ್ದಾರೆ, ಅಭಯ್ ಪಾಟೀಲ್ ಇದ್ದಾರೆ, ನಿಖಿಲ್ ಕತ್ತಿ ಇದ್ದಾರೆ. ಯಾರು ಮರಾಠಿಗಳ ವಿರುದ್ಧ ಮಾತಾಡಲ್ಲ. ಓಟ್ ಓಟ್ ಹೊಂಟು ಹೋದ್ವಲ್ಲ ಅಂತ ತಲೆ ಕೆಡಿಸ್ಕೊಳ್ತಾರೆ. ಕನ್ನಡಕ್ಕೆ ಏನಾದರೂ ಪರವಾಗಿಲ್ಲ, ಭಾಷೆಗೇನಾದರೂ ಪರವಾಗಿಲ್ಲ, ಕನ್ನಡಿಗರಿಗೆ ಏನಾದರೂ ಪರವಾಗಿಲ್ಲ. ಇಂಥ ಮನಸ್ಥಿತಿಯಲ್ಲಿ ಇವತ್ತು ರಾಜಕಾರಣಿಗಳು ಇದ್ದಾಗ ಜನಕ್ಕೆ ನ್ಯಾಯ ಎಲ್ಲಿ ಸಿಗುತ್ತೆ? ಈ ಕಂಡಕ್ಟರ್ ಪರಿಸ್ಥಿತಿ ಏನಾಗಬೇಕು? ಏನು ಮಾಡಬೇಕು? ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿರ್ತಕ್ಕಂಥದ್ದು ಇವತ್ತು ಯಾಕಂತಂದರೆ ಆ ಪ್ರಕರಣನೇ ಆಗಿತ್ತು. ಕರ್ನಾಟಕದಲ್ಲಿ KSRTC bus ಹತ್ತಿ ಬಿಟ್ಟು ಕನ್ನಡ ಬರಲ್ಲ, ನೀ ಮರಾಠಿನಲ್ಲಿ ಮಾತಾಡುವಂಥ ದರ್ಪ ದೌಲತ್ನಲ್ಲಿ ಅವರು ಮಾತಾಡ್ತಾರೆ ಅಂದರೆ ಹೇಗಿರಬೇಕು ಅವರ ಪರಿಸ್ಥಿತಿ ನೋಡಿ. ನೋಡಿ, ಇಲ್ಲಿ ಪ್ರತಿಭಟನೆ ಮಾಡಿರುವುದು ಕರ್ನಾಟಕ ರಕ್ಷಣಾ ವೇದಿಕೆಯವರು ಪ್ರತಿಭಟನೆ ಮಾಡಿರುವುದು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯವರು ಪ್ರತಿಭಟನೆ ಮಾಡಿ ಅಟ್ಲೀಸ್ಟ್ ಇವರು ಪ್ರೊಟೆಸ್ಟ್ ಆದರೂ ಮಾಡಿದ್ದಾರೆ. ನಮ್ಮ ರಾಜಕಾರಣಿಗಳು ಮಾತು ಆಡಿಲ್ಲ. ಇದರ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ, ನೋಡೋಣ ಏನಾಗುತ್ತೆ ಅಂತ ಹೇಳ್ತಾರೆ. ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಂತೂ ಮಾತೇ ಇಲ್ಲ. ಬೇರೆ ಶಾಸಕರಂತೂ ಯಾರೂ ಮಾತಾಡಿಲ್ಲ. ಅವರು ಏನು ಮಾಡಿದರೂ ಕೂಡ ಸಹಿಸಿಕೊಂಡು ಹೋಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಬೆಳಗಾವಿಯಲ್ಲಿ. ಮರಾಠಿಗರು ಏನು ದರ್ಪ ದೌರ್ಜನ್ಯ ಮಾಡಿದರೂ ಕೂಡ ಸಹಿಸ್ಕೊಂಡು ಹೋಗ್ತಾರೆ. ರಾಜ್ಯೋತ್ಸವದ ದಿನ ಕರಾಳ ದಿನ ಆಚರಣೆ ಮಾಡ್ತಾರೆ. ಎಲ್ಲಿ ನೋಡಿಕೊಂಡು ಸಹಿಸ್ಕೊಂಡಿರೋದು ಯಾರಿಂದ ಅಂದರೆ ರಾಜಕಾರಣಿಗಳಿಂದ ಆಗಿರುವುದೇ ಇದೆಲ್ಲ. ಹಾಗಾಗಿ ಅವರು ಕೊಬ್ಬಿದ್ದಾರೆ.
ಕರ್ನಾಟಕದ ನೆಲದಲ್ಲಿ ನಿಂತು ಕನ್ನಡಿಗರ ವಿರುದ್ಧ ಮಾತಾಡ್ತಾರೆ, ಹಲ್ಲೆ ಮಾಡ್ತಾರೆ. ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಮೇಲೆ ಇಷ್ಟೆಲ್ಲ ಬಿಟ್ಕೊಂಡು ಕುಂತಿರುವುದು ಯಾರಿಂದಲೂ ಅಲ್ಲ, ರಾಜಕಾರಣಿಗಳಿಂದ. ಓಕೆ, ಮರಾಠಿ ಭಾಷಿಕರು ನಿರ್ವಾಹಕರ ಮೇಲೆ ಹಲ್ಲೆ ಮಾಡಿದ ಕೃತ್ಯವನ್ನ ಕನ್ನಡ ಪರ ಸಂಘಟನೆಗಳು ಪೋಕ್ಸೋ ಕೇಸ್ ಹಿಂದೆ ಪಡೆಯುವಂತೆ ಖಂಡಿಸಿವೆ. ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿವೆ. ಇವತ್ತಿನ ಸುದ್ದಿ ಇದಾಗಿತ್ತು. ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ. Bureau report Pradeep Patil, TV1 Kannada, Belagavi.